ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಅದಾವ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವ್ರು ಹೊಡೆತ ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆತು ನಮಗ್ ಹೇಳ್ಕೊಡ ಅಂತ.
ಆವ್ ಹೊಡತ್ ಹೇಳ್ಬಿಡ್ರಿ ಒಟ್ಟ.
ನಾ ಬರುತ್ತಕ ನಾ ಬರುತ್ತಕ ಬೇರೆದವ್ರ ಹವಾ, ನಾ ಬರುತ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ನೀ ಇಲ್ಲಿ ಬ ಯಾ ಇಂಥವ್ರು ಬಹಳ ಮಂದಿ ನೋಡಿ ನನ್ನ ಹೆಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ.
ಕೇಳು,
ಅಂದ್ರೆ ಕ್ವಾಣ ಗಬ್ಬತಿ ಹೂ ಅಲ್ಲಿನ ನಾಲ್ಕು ನೀ ಕ್ವಾಣ ಗಬ್ಬತಿ ಹೂ ಅಲ್ಲಿ.
ಅದು ಗೊತ್ತೈತೆ ನನಗ. ಅದು ಬಂದ್ರ ಕೊಟ್ಟವ್ರು ಅವರು ಸಪ್ಸಾಗರದವ್ರು ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರ ಇದು ಸಪ್ತ ಸಾಗರ ಅಂದ್ರ ಈ ಸಪ್ತ ಸಾಗರ ಊರು, ಸಪ್ತ ಸಾಗರ ಊರು ಅಂತೇಳಿ ಮೊದಲ ಹೇಳಿನ. ಸಪ್ತ ಸಾಗರ ಊರಂದ್ರ ಇಲ್ಲಿ ಮಳ್ಳ ತಿಳ್ಕೊಬೇಡ, ಮಳ್ಳರ್ನ ಒಳ್ಳೆ ಹಾದಿಗೆ ಹಿಡ್ಸವ್ರು ಸಪ್ತ ಸಾಗರದ ಅಂತ ಮೊದಲು ಹೇಳಿನಿ.
ಹಲೋ
ಇಲ್ಲಿ ಇಲ್ಲಿ ಏನು ಕೇಳ್ರಿ, ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತರ ಅನ್ಕೋತ ಬಂದೀನಿ. ಇವರು ಅವ ಇವ ಅತ್ತಾರ ನನಗೆ ಅನ್ಲಿ, ಅವ್ರು ದೊಡ್ಡವ್ರದಾರ. ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಲಕ್ಷ ಇರ್ಲಿ. ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನೊಂದು ಬಗಳುವುದು. ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆನಿದೆ ಅಂತ ಸರ್ವಜ್ಞ ಅಂತ ಹೇಳ್ಯಾರ. ಯಾಕೆ ಕೇಳು, ಯಾಕಪ್ಪ ಅಂತ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ನಾಯಿ ನನ್ನ ನೋಡಿ ಬಗಳದ ತಿಳ್ಕೊಂಡು ಹೊಳ್ಳಿ ಆನೆ ಬಗಳದ್ರ ಆಣಿನ ಹೋಗೈತಿ ಮಾನ. ಇದು ಮೊದಲು ನಮ್ಮಲ್ಲಿ ತಿಳ್ಕೊಬೇಕು. ಅವ್ರು ಸರ್ ಮಾತಾಡ, ಸರ್ ನಾನು ಪಾಳೆ ಮುಗಿಲಿ ಮೊದಲ ಮತ್ ನಿಮ್ಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹಲೋ
ಅವ್ರು ಏನತ್ತಾರ, ದಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ. ಖರೆ ಮೇಳಿಗೆ ಹೋದಾಕಿ ಮೇಳಿ ಅದ್ರೊಳಗಿರ್ತೈತಿ, ಮೇಳಿ ಹಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲ ಹೇಳ್ತೀನಿ ನಾ, ಏನಾದ್ರು ಸರ್ ಅಂತೀನಿ ನಿಮ್ಗ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದು ಜಾಗದಾಗ ಹೊಡಸ್ತೈತಿ. ಹಿಂಗೂ ಹೇಳಿನಿ, ಹೇಳಿನಿಲ್ರಿ? ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವ್ರು ಹೊಡೆಯವ್ರು ಬಂದ ಮನಸ್ಸಿಗೆ ಹೊಡಿತಾರೋ, ಏನ ಆ ಮನುಷ್ಯಾಗ ಹೊಡಿತಾರೋ? ಮನುಷ್ಯಾಗ ಹೊಡಿತಾರ ಏನ್ ಮನಸ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ, ಮೊದಲು ಮಟ್ಟ ಮನುಷ್ಯ ಹೊಡಿತಾರ. ಇದರಂತೆ ಮೇಳಿ ಹೆಂಗ ದಿಂಡಿನ ಹೋಗಿರ್ತೈತ್ ನೋಡು, ಹಂಗ ಮೇಳಿ ಹರಿದಾಡ್ತೈತಿ ಅಂದ್ರ ಮೇಳಿ ಹರಿದಾಡಂಗಿಲ್ಲ. ಮೇಳಿ ಕೈಯಾದ ಬಿಟ್ಟೆ ಅಂದ್ರ, ಮೇಳಿ ಕೈಯಾದ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ್ ಮಾತ ಒಂದ್ ಮಾತು ಹೇಳ್ತೇನ್ರಿ, ಹಂಗಲ್ಲ.
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ.
ಒಂದ್ ಮಾತಿನ ಹೇಳ್ತೀವಿ, ಒಂದೊಂದು ಪಾಯಿಂಟ್ ಒಂದೊಂದು ಮಾತಾಡ ವಲ್ಲ. ಇದಕ್ಕೆ
ನಾ ಮಾತು ಮುಗಿಯ ನಿಮ್ಮ ನಮಗಿಲ್ಲ.
ಒಂದ್ ಮಿನಿಟ್ ನನ್ನ ನನ್ನ ಮಾತು ಮುಗಿದಾಕ್ರಿ ನೀವು ಬಂದೇನೆ ಇಲ್ಲಿ.
ನೀವು ಏನಂದ್ರಿ?
ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂತೀನಿ, ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಹೆಂಗ ಅಲ್ಲ, ಒಂದ್ ಮಾತ ಇಲ್ಲೇ ಕೇಳ್ತೀನಿ, ಮುರಿದು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದ್ ಮಾತು ಹೇಳ್ ತಿಳ್ಕೊರಿ, ನೀವು ಮಾತಾಡ್ರಿ ಇಲ್ರಿ. ಈ ಮಾತಿನದ ಒಂದ್ ಮಾತು ಹೇಳ್ ತಿಳ್ಕೊರಿ.
ನಾವ್ ಹೆಂಗ ನಿಮ್ಗ ಗುರುಗಳ ಸರ್ಗಳು ಅಂತ ನಾವ್ ಹೊಂಟೇವು, ನೀವು ಅವ ಇವ ಅಂದ್ರ ಹಿಂಗಿಲ್ಲ.
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವ್ರು ಹೊಡೆತ ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆತು ನಮಗ್ ಹೇಳ್ಕೊಡ ಅಂತ.
ಆವ್ ಹೊಡತ್ ಹೇಳ್ಬಿಡ್ರಿ.
ಹೇಳ್ಕೊಡ್ತೀನಿ ಕೇಳು. ಅದಕ್ಕ ಬಂದಿನ ಕಾಕಣಿಕೆ ಕರಿ ಒಂದ್ ದಿವ್ಸಕ್ಕೋದ್ರ ಎಲ್ಲಾ ಕಡೆ ರಾಜ್ಯದ ಕಾರೂಣಿದ್ರೆ ಕಾರೂಣಿ ಆದ್ರೆ ನನ್ನ ಊರ ನನ್ನ ಊರ್ ಕಾರೂಣಿ ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನು, ನೀ ಇಲ್ಲಿ ಬ
ನಾ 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 ಬರುತ್ತಕ ನಾ ಬರುತ್ತಕ ಬೇರೆದವ್ರ ಹವಾ, ನಾ ಬರುತ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಾಳ ಮಂದಿ ನೋಡಿನಿ ಅಣ್ಣ, ಹೆಂಗ ಕೈ ಮಾಡಿ ಹೇಳೋರಿ ಬಾಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ. ಇಲ್ಲಿ ಒಂದು ಮಾತ ಮೇಲೆ ಮೇಲೆ ಅಂತಕ್ಕಂಥದ್ದು ಬಿಟ್ಟಿನಿಂದ ಹರಿದಾಡ್ತಾ ಅಂತ ಹೇಳಿದೆ.
ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸಳಂಗಿಲ್ಲ.
ಆ
ಮನ್ಸಿಗೆ ಮನ್ಸಿಗೆ ಬಡ್ತ ಬೀಳಂಗಿಲ್ಲ, ಮನುಷ್ಯಾಗ ಬಡ್ತ ಬೀಳ್ತಾವ.
ಆ
ಹಂಗ ಮೇಳ ಅಡಗಾಡಂಗಿಲ್ಲ. ಮೇಳ ಅಡಗಾಡಂಗಿಲ್ಲ ಮೇಳಿ ಬಿಟ್ಟ ಅಂದ್ರ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ,
ಹೆಂಗ ಒಂದ್ ಮಿನಿಟ. ಮೇಳೆ ಎನ್ನುವಂಥದ್ದು ಬೀಳ್ ಗಳೆ ಹೂಡುವಂತ ಸಮಯದೊಳಗ ಅಷ್ಟೇ ಮೇಳೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿನ ಹತ್ರ ಹರಿದಾಡ್ತದೆ ಒಗದೇ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಳೆ.
ಮೇಳೆ ಎಸ್ ಕಾಲ ಹರಿದಾಡಂಗಿಲ್ಲ.
ಕೈಯಾಗ
ಇದನ್ನ ತಲೆಯಾಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರಿ ಹರಿದಾಡ್ತೈತೆ ಅನ್ನೋದ ರೈತ.
ಹಂಗ ಹಿಡಿಬೇಕು ಕೈಯಾಗ ಮೇಳಿ, ಮನುಷ್ಯಾಗ ಹಿಡಿತ ನೋಡು, ಹಂಗ ಮೇಳಿ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ನಾ ಏನು ಕೇಳ್ತಾನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಲೆ ಇರ್ತಾನ, ಆ ಕೈಯಿಂದ ಮೇಳಿ ಬಿಟ್ಟು ಎತ್ಕೊ ಹೋಗಿರ್ತಾನ ರೈತ.
ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ.
ಯಾವ್ದನ್ನ ಹಾಲು ಮತ್ತೆ ಹಚ್ಚಿ ಮಾತಾಡಂದ್ರೆ ನಿನಗೆ ಅದತ್ತು ಹಚ್ಚಿ ಮಾತಾಡ.